ತಾಯಿಗಿಂತ ಹೆಚ್ಚು. ಸುಮಮ್ಮನಿಗೆ ನಾನು ಯಾವತ್ತಿದ್ರು ಚಿರಋಣಿ. ಯಾಕಂದ್ರೆ ಇಲ್ಲಿಗೆ ಬಂದು ನಮ್ಮ ಸಾಂಗ್ನ ರಿಲೀಸ್ ಮಾಡಿಕೊಟ್ರು, ಕಾಟೇರ ಬಗ್ಗೆ ತುಂಬ ಒಳ್ಳೆ ಮಾತಾಡಿದ್ರು. ಸೊ ಸುಮಮ್ಮನಿಗೆ ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ, ಬೆಂಬಲ ಸದಾ ಹೀಗೆ ಇರಲಿ. ನಿಮ್ಮ ಸೇವೆ ಮಾಡೋ ಅವಕಾಶನ ಅವ್ರಿಗೆ ಇನ್ನೂ ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ನಮ್ಮ ಗಾಣಿಗ ರವಿಯವರು ಇರ್ಬೋದು, ಎಮ್ ಎಲ್ ಎ ಸಾಹೇಬರು, ಅವ್ರಿಗೂ ಕೃತಜ್ಞತೆಗಳು. ಹಾಗೆ ನಮ್ಮ ಇಂಡ್ವಾಳ್ ಸಚ್ಚಿದಾನಂದ ಅವ್ರಿಗೂ ತುಂಬಾ thanks. ಆಮೇಲೆ ನಮ್ಮ ಉದಯಗೌಡ್ರಿಗೂ ಕೂಡ ತುಂಬಾ thanks ಹೇಳ್ತೀನಿ. ನಾನೀಗ ಜಾಸ್ತಿ ಮಾತಾಡಲ್ಲ, ಯಾಕಂದ್ರೆ ಎಲ್ಲರೂ ಮಾತಾಡಿದ್ದಾರೆ, ಪಾಪ ನಿಮ್ಗಳಿಗೂ ಬೋರ್ ಆಗೋಗಿರುತ್ತೆ. ಇನ್ನು ಹೆಚ್ಚು ನಾನು ಮಾತಾಡೋದು ತಪ್ಪಾಗ್ಬಿಡುತ್ತೆ. ಆಮೇಲೆ ಈ ಸಿನಿಮಾದ ಪ್ರತಿ ಒಬ್ರು, ಒಬ್ಬ ಟೆಕ್ನಿಷಿಯನ್ ಇಂದ ಹಿಡಿದು ಒಬ್ಬ ಕಲಾವಿದನ ತನಕ ಎಲ್ಲರ ಶ್ರಮ ಇದ್ರಲ್ಲಿದೆ. ಈ ಸಿನಿಮಾ ಯಾವುದೇ ಒಂದು ಆಡಂಬರದ ಸಿನಿಮಾ ಅಲ್ಲ, ನಾನು ಈಗಲೇ ಹೇಳ್ಬಿಡ್ತೀನಿ. ಇರೋಚಿನ ಇರೋಚಿನ ಇವತ್ತು ನಾವು ಕೇಳಕ್ ಬಂದಿರೋದು ಇಷ್ಟನೇ. ನಾನು ಅವತ್ತು ಹೇಳೋದು, ಇವತ್ತು ಹೇಳೋದು, ಈ ಹಸಿರು ಶಾಲ್ಗೆ ಎಷ್ಟು ಪವರ್ ಇದೆ ಅಂತ ನಿಜವಾಗ್ಲೂ ನಾವು ತೋರ್ಸಕ್ಕೆ ಬಂದಿರೋದು. ಇವತ್ತು ರೈತರ ದಿನಾಚರಣೆ, ಆದ್ರೆ ಇಲ್ಲೂ ಕೂಡ ಹೇಳ್ತೀನಿ, ದಯಮಾಡಿ ರೈತರನ್ನ ಅಯ್ಯೋ ಪಾಪನ ಕೇಳ್ಬೇಡ್ರಿ, ಅವ್ರಿಗೆ ಸಿಂಪತಿ ಬೇಕಾಗಿಲ್ಲ, ನ್ಯಾಯವಾದ ಬೆಲೆ ಕೊಟ್ಬಿಡ್ರಿ ಸಾಕು. ಹೌದಲ್ಲ? ಒಬ್ಬ ರೈತ ಎಷ್ಟು ಮುಖ್ಯ ಆಗ್ತಾನೆ ಅನ್ನೋದಕ್ಕೆ ಪ್ರತಿಯೊಬ್ರು ಯಾರ್ಯಾರಿಗೆ ಜಾಗ ಇಟ್ಕೊಂಡಿದ್ದೀರಾ, ಇವತ್ತೆಲ್ಲ ಕೋಟಿಗಟ್ಟಲೆ ಅದಕ್ಕೆ ಬೆಲೆ ಬಂದಿದೆ, ದಯವಿಟ್ಟು ಮಾರ್ಕೊಳಕ್ ಹೋಗ್ಬೇಡ್ರಿ. ಇವತ್ತು ಜಾಗಗಳು ಮಾರ್ಕೊಂಬಿಟ್ರೆ ನಾಳೆ ಜಾಗ ಸಿಗಲ್ಲ ಅಣ್ಣ. ಅಕ್ಕಿ ಬೆಳೆಯಕ್ಕಲ್ಲ, ಗೆಡ್ಡೆ ಗೆಣಸು ಬೆಳ್ಕೊಳಕ್ಕೂ ಜಾಗ ಇರಲ್ಲ. ಸೊ ಆದ್ರಿಂದ ದಯಮಾಡಿ ರೈತರಿಗೆ ತಮ್ಮ ನ್ಯಾಯವಾದ ಬೆಲೆನ ಕೊಡ್ರಿ, ರೈತರನ್ನ ತುಂಬಾ ಗೌರವ ಕೊಡಿ. ಯಾಕಂದ್ರೆ ಈಗ ನಾವು ಕಾರಲ್ಲಿ ಓಡೋದಲ್ಲ, ನಿಜವಾಗ್ಲೂ ರೈತರಿಗೆ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಎಲ್ಲಾರ ಮನೇಲೂ ಒಂದೊಂದು ಚಾಪರ್ ಇರ್ತದೆ. ಅವ್ನು ಆಕ್ಚುಲಿ ನೆಲ ಮೇಲೆ ಓಡೋದು ಬೇಡ, ಬರೀ ಗಾಳಿಲೇ ಓಡಾಡ್ಬೋದು. ಹೌದೋ ಅಲ್ಲೋ?